ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ. ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಭಾರಿ ರಂಗೇರ್ತಾ ಇದೆ. ಇಲ್ಲಿ ಧನಂಜಯ್ ಸರ್ಜಿ ಹಾಗೂ ಆಯನೂರು ಮಂಜುನಾಥ್ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಇವರು ಪದವೀಧರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ನೈಋತ್ಯ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದಲ್ಲಿ ಎಸ್ ಎಲ್ ಭೋಜೇಗೌಡ ಹಾಗೂ ಕೆ ಕೆ ಮಂಜುನಾಥ್ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಈ ಒಂದು ವಿಚಾರವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಹಾಗೂ ಪದವೀಧರರ ಮತ ಕೂಡ ಈ ಭಾಗದಲ್ಲಿ ಇರೋದರಿಂದ ಸಾಕಷ್ಟು ಮತದಾರರನ್ನ ನಾವು ಈಗ ಭೇಟಿ ಮಾಡಬೇಕಾಗಿದೆ. ಹಾಗೂ ಯಾವ ರೀತಿ ಇಲ್ಲಿ ಚುನಾವಣೆಗಳು ನಡೀತಾ ಇದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೀನಿ. ಜೊತೆಗೆ ಭೋಜೇಗೌಡರು ಹಾಗೂ ಧನಂಜಯ್ ಸರ್ಜಿ ಯಾವ ರೀತಿ ಇಲ್ಲಿ ಚುನಾವಣೆಗಳನ್ನ ಎದುರಿಸ್ತಾ ಇದ್ದಾರೆ, ಮತದಾರರು ಹಾಗೂ ಪಕ್ಷದ ಕಾರ್ಯಕರ್ತರು ಯಾವ ರೀತಿ ಇಲ್ಲಿ ಬೆಂಬಲವನ್ನು ಕೊಡ್ತಾ ಇದೆ, ಸಮಾವೇಶಗಳು ಯಾವ ರೀತಿ ನಡೀತಾ ಇದೆ, ಪ್ರಚಾರ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಇವತ್ತು ನಿಮಗೆ ನಾನು ತೋರಿಸ್ಲಿಕ್ಕೋಸ್ಕರ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ. ಬನ್ನಿ, ಈ ಒಂದು ಚುನಾವಣೆಯ ಯಾವ ರೀತಿ ನಡೀತಾ ಇದೆ, ಮತದಾರರ ಯಾವ ರೀತಿ ಒಲವು ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಈಗ ತೋರಿಸ್ತಾ ಹೋಗ್ತೀನಿ.
ಹಾಂ, ದಯವಿಟ್ಟು ಪ್ಲೀಸ್. ಖಂಡಿತ ಖಂಡಿತ, always don't worry, I am I am always with you, don't worry. ಆ ವಿಚಾರದಲ್ಲಿ ನನ್ನ ಜೊತೆಲಿದ್ದೀನಿ. ಹ್ಞೂ, ಖಂಡಿ ಖಂಡಿತ ಸಹಾಯ ಮಾಡಬೇಕು, ಖಂಡಿತ ಸಹಾಯ ಮಾಡಿ. ಓಕೆ, thank you, thank you sir. ನಮಸ್ತೆ. ಇನ್ನೇನು ಹೌದಾ? ದಯವಿಟ್ಟು ಇದು ಕೊಡು, ಇನ್ನೊಂದು ಇನ್ನೊಂದು ಕಾರ್ಡು ಎರಡಿರೋದು ಕೊಡಪ್ಪ, ಅದು ಕೊಡು, ಎರಡಿರೋದು ದಯವಿಟ್ಟು. ಗುರುನಾಥ್, ನೀವು ಅಡ್ಮಿಷನ್ ಮಾಡಿ. ಇಲ್ಲಿ why are come in this leader ಮುಗೀತು. ಫ್ರೀ ನನ್ನ ಜೊತೆ ಫ್ರೀಡಮ್ ಇದ್ದೀನಿ ಅಂತ ಇಲ್ಲಿ
ಏ ಇದಾರೆ ಸರ್.
ನಮ್ದೊಂದು ಅಡ್ಮಿಷನ್ ಬರೀ ನೀವು ನಾಳೆಯಿಂದ ಸ್ವಲ್ಪ ಫೋನಿಗೆ ಕೆಲಸ ಕೊಡ್ಬೇಕು. ನಾವು ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಜನ ಫೋನ್ ಮಾಡ್ತೀವಿ. ಮಾಡಿ ನಿಮ್ಮ ಮೂರು ಜನ ಇದ್ದಾರೆ ಕೊಟ್ರ ದಯವಿಟ್ಟು ಅಟ್ಮಿ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೆಲ್ಲ ನಮಗೋಸ್ಕರ ನಾಳೆಯಿಂದ ಒಂದು ಒಂದು ಫೋನ್ ತಗೊಂಡು ಭೋಜೇಗೌಡರಿಗೆ ಸಹಾಯ ಮಾಡಿ ಅಂತ ಹೇಳ್ಬೇಕು. ಎರಡು ಓಟ್ಗಳನ್ನು ಕೊಡಬೇಕು, ಒಂದು ಧನಂಜಯ ಸರ್ಜಿ, ಒಂದು ಭೋಜೇಗೌಡ.
ಅವರೆಲ್ಲ ಗೆಸ್ಟ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾರೆ.
ಅದೆಲ್ಲ ಮುಂದಿನ ಗೆಸ್ಟ್ ಲೆಕ್ಚರ್ದು ಸಮಸ್ಯೆಗಳು ತುಂಬ ಇದೆ. ಅದು ಪ್ರೈಮರಿಯಿಂದ ಡಿಗ್ರಿವರೆಗೆ ಈ ಗೆಸ್ಟ್ ಲೆಕ್ಚರ್ಸ್ ತಗೊಂಡು ಕೆಲಸ ಮಾಡ್ತಕ್ಕಂಥ ಸರ್ಕಾರಕ್ಕೆ ನಾವು ಕೆಲಸ ಮಾಡಬೇಕು. ಇಲ್ಲ ಸರ್, ಅದು ಅಟೆಂಡ್ ಮಾಡೋದು ಆಫ್ಟರ್ ಥರ್ಡ್ ಹೇಳಿ ಇವರಿಗೆಲ್ಲ ಸೀನಿಯರ್ಸಿಗೆ ಭೋಜೇಗೌಡರು ಯಾವ ರೀತಿ ನಮ್ಮ ಶಿಕ್ಷಕರ ಜೊತೆ ಇದ್ದಾರೆ ಅಂತ ಹೇಳಿ. ಇವ್ರು ಏನು ಹೇಳ್ತಾರೆ? ಪ್ಲೀಸ್ ದೇವರೊಳಗೆ ದಯವಿಟ್ಟು ಎರಡೂ ಮತಗಳನ್ನು ಕೊಡಬೇಕು ಭೋಜೇಗೌಡರಿಗೆ. ಮತ್ತು ನಾಳೆಯಿಂದ ಸ್ವಲ್ಪ ಫ್ರೀ ಆದ ತಕ್ಷಣ ಸಮಯ ಮಾಡ್ಕೊಂಡು ಸಾಯಂಕಾಲ ಅರ್ಧ ಗಂಟೆ ಒಂದು ಗಂಟೆ, ಬೆಳಿಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಫೋನಿಗೆ ಒಂಚೂರು ಕೆಲಸ ಕೊಟ್ಟು ನಿಮ್ಮ ಯಾರ್ಯಾರು ಸ್ನೇಹಿತರಿದ್ದಾರೆ ಅವರಿಗೆಲ್ಲ ತಿಳಿಸಿ ಹೇಳೋ ಮುಖಾಂತರ. ಆಯ್ತು, ಗುಡ್ ಲಕ್, ಗುಡ್ ಲಕ್. ಏ ಭಾರಿ ದುಡ್ಡು ಕಲೆಕ್ಷನ್ ಮಾಡಿದೆಯಲ್ಲಪ್ಪ ನೋಡಿ ಎಲೆಕ್ಷನಿಗೆ.
ಸರ್, ಇದು ತುಂಬ ಖರ್ಚಿಗೆ ಬರಲ್ಲ.
ಅಷ್ಟೊಂದು ದುಡ್ಡು ಎಂತಂದ್ರೆ
ಅಯ್ಯೋ, ಕಾಲೇಜ್ ಕೊಡ್ಬೇಕು ಸರ್ ನಾವು.
ಹೌದಾ? ಎಷ್ಟಾಗ್ತದೆ ಒಬ್ಬರಿಗೆ
ಸಾವಿರದ ಏಳ್ನೂರು
ವರ್ಷಕ್ಕೆ?
ಹಾಂ, ಮಂತ್ಲಿ. ಮೂರು ಇದಿದೆ. ಜನರಲ್ಲಿಗೆ ಒಂದು, ಅಲ್ಲ ಅಲ್ಲ, ಇನ್ಸ್ಟಾಲ್ಮೆಂಟ್ ಇದೆ.
ಒಂದೇ ಸರಿ
ಜನರಲ್ಲಿಗೆ ಒಂದು ಫೀಸು, ಇನ್ಕಮ್ ಸರ್ಟಿಫಿಕೇಟ್ ಇರೋರಿಗೆ ಒಂದು ಫೀಸು, ಎಲ್ಲ ಲೇಡೀಸ್ಗೆ ಮತ್ತು ಎಸ್ ಸಿ ಎಸ್ ಟಿ ಒಂದು ಫೀಸ್.
ದೇವ್ರೊಳಗೆ ಅಲ್ಲಿ ಹಾಕ್ಬಿಡಿ.
ಆಯ್ತು ಸರ್, ಆಯ್ತು. ಫಸ್ಟ್ ಇಲ್ಲೇ ಬಂಗಡೆ ಮನೆಗೆ ಹೋಗಿದ್ದ ನಾನು.
ಹೌದು,
ಅಲ್ಲಿಂದ ಶುಭಾರಂಭ ಆಗಿತ್ತು.
ಫೋನ್ ಬರ್ತಾ ಇದೆ ಈಗ.
ಬರ್ತಾ ಇದೆ, ಬರ್ತಾ ಇದೆ, ಹೇಳಿದ್ದೀನಿ, ಬರ್ತಾ ಇದೆ, ಎರಡು ಸಲ ಬರ್ತಾ ಇದ್ದಾರೆ.
ಭೋಜೇಗೌಡರಿಗೆ
ಮನೆಯವರು ಇದ್ದಾರೆ, ಮನೆ
ಇನ್ನೇನು ಸಮಾಚಾರ?
ಹೇಳಿದೆ, ಮಾತಾಡಿದೆ ನಾವು, ಏನು ತೊಂದರೆ ಇಲ್ಲ.
ಬೇರೆ ಫೋನ್ ಮಾಡಿ ಬೇರೆ ನೀವು ಅಲ್ಲ, ನೀವು ಬೇರೆಯವ್ರಿಗೆ ಹೇಳಿ ನಮ್ಗೆ ಓಟ್ ಹಾಕ್ಸ್ಬೇಕಲ್ಲ, ನೀವು ಒಂದೇ ಓಟ್ ಕೊಟ್ಟರೆ ಸಾಕ? ಕೊಡಿಸ್ಬೇಕು ಬರಲ್ಲ. ಭೋಜೇಗೌಡರು ಬೈತಾ ಇಲ್ಲ ತಾನೆ? ಎಷ್ಟು ನೋಡ, ನೀ ಆರಾಮಿರಂಗ್ ಮಾಡಿ ಆಮೇಲೆ ನಾನು ಫ್ರೀ ಇದ್ರೆ ನಮ್ಗೊಂದು ಆರಾಮಿರಂಗ್ ಮಾಡಿ, ನೀವು ಆರಾಮಿರಂಗ್ ಮಾಡಿದ್ರೆ ಆಮೇಲೆ ಬಾಕಿ ಮಾಡಿ.
ಹೌದಾ ಮೇಡಮ್? ಭೋಜೇಗೌಡ, ದಯವಿಟ್ಟು ನಮ್ಮೊಂದು ಅಡ್ಮಿಷನ್ ಕೊಡಿ. ವಿಧಾನ ಪರಿಷತ್ ಒಳಗೆ ಹೋಗಿ ರಿನ್ಯೂವಲ್ ಮಾಡಿ. ಏನು ತೊಂದರೆ ಇಲ್ಲ. ಅವರೆಲ್ಲ ಫ್ರೆಂಡ್ಸ್ ಬೇಕಾದಷ್ಟು ಅವರಿಗೆಲ್ಲ ಹೇಳ್ಬೇಕು. ಭೋಜೇಗೌಡ ಬ್ಯಾಂಕ್ ಏನು ಬೇಕಾದ್ರೆ ಭೋಜೇಗೌಡ ಅವ್ರು ಹೆಂಗಿರೋದು ಏನು ಗೊತ್ತಾಗ್ತದೆ. ಅಲ್ಲಿ ಕೊಡು, ಅಲ್ಲಿ ಕೊಡು.
ನಾವು ಒಂದ್ಸರಿ ಕಾಲ್ ಮಾಡಿದ್ದೆ ಸರ್ ನಿಮಗೆ, ಲಾಸ್ಟ್ ಇಯರಲ್ಲಿ ಒಂದ್ಸರಿ ಮಾತಾಡಿದ್ವಿ ನಾವು.
ಮಾತಾಡಿದ್ ನಾವು ಅಲ್ಲಿ ಫೋನ್ ಎತ್ತಿಲ್ಲ ಅಂತ ಹೇಳಲ್ಲ ನಾನು. ಆ ಏನಾದ್ರು ಸಹಾಯ ಮಾಡಿದ್ನ ಇಲ್ಲ?
ಮಾತಾಡಿದ್ವಿ.
ಹಾಂ, ಏನು ತಪ್ಪೇ ಆಗಿಲ್ಲ ನನ್ನಿಂದ. ಹ್ಞೂ, thank you. ದಯವಿಟ್ಟು ಎಲ್ಲ ಸಹಕಾರ ಮಾಡಿ ಎಲ್ಲರಿಗೆ ಹೇಳಿ.
ರಾಜೇಶ್ ರಾಜೇಶ್ ಗೌಡ
ಬರಲ್ಲ, thank you. ಬರ್ತೀನಿ. ಎಲ್ರಿಗೂ ಹೇಳ್ಬೇಕು.
ಗಂಗಾಧರ ಬರ್ರಿ, ಬರ್ರಿ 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 ಬರ್ರಿ
ಏನು? ಹಾಂ,
ಅಲ್ಲ, ನಾನೇ ಹೀಗೆ ಮಾತಾಡಿದ್ದೆ ನಾನು.
ನಮಸ್ಕಾರ. ದಯಮಾಡಿ ಯಾವ ಕಾರಣಕ್ಕೂ ವ್ಯತ್ಯಾಸ ಆಗಬಾರ್ದು.
ಖಂಡಿತ ಮಾತಾಡೋಣ, ತೊಂದರೆ ಇಲ್ಲ, ಹೇಳೋಣ.
ಹಾಂ,
ಸಮಸ್ಯೆ ಏನಿದ್ರೆ ಮಾತಾಡೋಣ.
ನಮಗೊಂದು ದೊಡ್ಡ ಬೇಡಿಕೆ ಇದೆ.
ಹೇಳಿ.
ಅದೇ ಅದೇ ಆ ಸಮಸ್ಯೆ ಏನಿದ್ರೆ ಅದೇ
ಫೈವ್ ಫಿಫ್ಟೀನ್ ಇಯರ್ಸ್ ಇದು ಸಿಗ್ತಾ ಇಲ್ಲ
ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಅದ್ರ
ಟ್ವೆಂಟಿ ಇಯರ್ಸ್. ಹಾ ಹಾ ಹಾ
ಅದು ನಿಮ್ಮ ಇದರಲ್ಲಿ ಫಸ್ಟೇ ಹಾಕಿದ್ದೀನಿ, ನೋಡಿದ್ದೀನಿ.
ಬಗ್ಗೆ ಪ್ರಶ್ನೆ ಹಾಕಿ ಅದ್ರ ಬಗ್ಗೆ ನಾನು ಯಾವ ರೀತಿ ಮಾತಾಡಿದ್ದೀನಿ ಅಂತ ನೀವು ನೋಡಿದ್ದೀನಿ, ಅದು ಒಪ್ಕೊಂಡಿದ್ದೇನೆ.
ಸದನದಲ್ಲಿ ಚರ್ಚೆ ಮಾಡಿ ಕ್ರಮ ತೀರ್ಮಾನಿಸ.
ಆದರೆ ಈ ಸರಿ ಬಿಡಲ್ಲ ಆರ್ಥಿಕ ಇಲಾಖೆ, ಹಂಡ್ರೆಡ್ ಪರ್ಸೆಂಟ್ ಬಿಡಲ್ಲ, ನಿಮ್ಗೆ ಗೊತ್ತಿಲ್ಲ.
Thank you.
ನಮಸ್ಕಾರ. ದಯವಿಟ್ಟು ಎಲ್ಲ
ಒಳ್ಳೇದು.
ದಯವಿಟ್ಟು ಸಹಕಾರ ಮಾಡಿ.
ಸರ್
ಸರ್, ಭೋಜೇಗೌಡರ ಬಗ್ಗೆ ಸ್ವಲ್ಪ ಕನಿಕರ ತೋರಿಸಿ. ಹಾಂ, ಹೌದು, ಗೊತ್ತೇ ವಯಸ್ಸಾಗಿದೆ ರೀ, ನಾನು ಜಾಸ್ತಿ ತಿರ್ಗಕ್ಕಾಗಲ್ಲ. ನೀವೆಲ್ಲ ಏನು ಏನು ಸರ್,
ನಮ್ಗಿಂತ ಹೆಚ್ಚಿಗೆ ತಿರುಗ್ತೀರಿ, ಎಲ್ಲ ಕೆಲಸ ಮಾಡ್ತೀರಿ.
ಹತ್ತು ಹದಿನೈದು ಇಪ್ಪತ್ತರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನೂರಕ್ಕೆ ನೂರು ಅದರಲ್ಲಿ ನೋಡಿ ನ್ಯಾಯ ಇದೆ.
ಈ ಸಲ ಮಾಡಿಸ್ತೀರಾ ಇಲ್ಲ
ನಾನು ಇಲ್ಲ, ನಾನು ಯಾಕೆ ಹೇಳ್ತೀನಿ, ನ್ಯಾಯ ಇದೆ, ನೀವು ಕೇಳ್ತಿರೋದು ತಪ್ಪೇನಿಲ್ಲ. ಬಡ್ತಿ it is a right. When appointed as a teacher or lecturer on the same day starts ಬಡ್ತಿ, ಅವನು ಪ್ರಿನ್ಸಿಪಾಲು, ಮುಂದಿನ ಹುದ್ದೆಗಳು ಎಲ್ಲ ಅವಾಗಲೇ ಇನ್ ಬಿಲ್ಟ್ ಬರ್ತದೆ. It is constitution right. ಅದನ್ನೇನು ಯಾರು ಭಿಕ್ಷೆ ಬೇಡಿ ತಗೋಬೇಕಾಗಿಲ್ಲ, ಕೇಳಿ ಕೊಡಬೇಕಾಗಿಲ್ಲ. ಆದರೆ ಈ ಆರ್ಥಿಕ ಇಲಾಖೆಯ ಅಧಿಕಾರಿಗಳು ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ. ನಾ ಈ ಸರಿ ಅವ್ರನ್ನ ಬಿಡೋದಿಲ್ಲ. ನಾನು ಪ್ರಶ್ನೆಗಳು ಎಷ್ಟು ಸ್ಪಷ್ಟವಾಗಿ ಕೇಳಿದ್ದೀನಿ, ಎಷ್ಟು ಸ್ಪಷ್ಟವಾಗಿ ಅವರಿಂದ ಉತ್ತರ ಪಡೆಯೋಕ್ಕಾಗಿಲ್ಲ ಅವ್ರ ಕೈಲಿ. ಆಯಿತಾ? ಎಜುಕೇಷನ್ ಮಿನಿಸ್ಟ್ರ್ ಕೈಲಿ
ಅಂದರೆ ನಮ್ಮಿಂದ ಜೂನಿಯರ್ಸು ಜಾಸ್ತಿ ತಗೋತಾರೆ.
ಅದು ಫೀಲ್ ಆಗ್ತದೆ, ಅದು ಫೀಲ್ ಆಗ್ತದೆ. ಅದ್ರ ಬದಲು ನಾನು ಅಲ್ಲೇ ಇದ್ರೆ ಒಳ್ಳೇದಿತ್ತಲ್ಲ ಅಲ್ವಾ?
ಅದೇ.
ಹೌದಲ್ಲ? ಇದು ನನಗೆ ನಿಮ್ಮಿಂದಲೇ ಈ ಸಮಸ್ಯೆ ನನಗೆ ಅರಿವಾಗಿರೋದು, ನಾನೇನು ತಿಳಿದು ಬಂದವನಲ್ಲ, ನೀವು ಅರಿವು ಮಾಡಿದ್ರಿ.
ಅದನ್ನ ಆ ಒ ಪಿ ಎಸ್ ಬಗ್ಗೆ ನಾನು ಯಾವ ರೀತಿ ಡಿಬೇಟ್ ಮಾಡಿದೆ ಅಂತ ನಿಮ್ಗೆ ಗೊತ್ತು. ಇಲ್ಲಿ ಯಾರು ಸುಮ್ಮನೆ ಏನೇನೋ ಹೇಳ್ತಾರೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಆ ಒ ಪಿ ಎಸ್ ಬಗ್ಗೆ ಸುಪ್ರೀಂ ಕೋರ್ಟ್ ಆಲ್ರೆಡಿ ಹೇಳಿದೆ, ಪಿಂಚಣಿ ಅವರ ನ್ಯಾಯಯುತವಾದ ಮುಂದಿನ ಬದುಕಿನ ದೃಷ್ಟಿಯಿಂದ ಕೊಡ್ಬೇಕು ಬಿಟ್ಟರೆ it is not ಐಷಾರಾಮಿ ಅಂತ ಹೇಳಿದೆ. ಆ ಹೇಳಿರ್ಬೇಕಾದ್ರೆ ಸರ್ಕಾರಗಳು ತೀರ್ಮಾನ ಮಾಡಬೇಕು ಅಂತ ಹೇಳಿದೆ. ಅದನ್ನು ಇವ್ರು ಮಾಡಿಲ್ಲ ಅಂದರೆ ಕಾನೂನು ಹೋರಾಟ ಮಾಡ್ತೀನಿ ನಾನು. ಹಲವಾರು ವಿಚಾರಗಳಲ್ಲಿ ಕಾನೂನು ಹೋರಾಟ ಮಾಡಿ ನ್ಯಾಯ ಸಿಕ್ಕಿಲ್ವ, ತಗೊಂಡಿಲ್ವ ನಾನು ಕೇಳಿ. ಹೈಸ್ಕೂಲ್ನವ್ರಿಗೆ ಎಕ್ಸ್ ಗ್ರೇಷಿಯಾ ಇರ್ಬೋದು, ಟೂ ತೌಸಂಡ್ ಏಯ್ಟ್ ಎಕ್ಸ್ ಗ್ರೇಷಿಯಾನ ಸುಮಾರು ನಾಲ್ಕು ಸಾವಿರ ಜನಕ್ಕೆ ಒಂದೇ ಫೈನಲ್ ಕ್ಲಿಯರ್ ಆಯಿತು. ಎರಡು ಸಾವಿರದ ಎಂಟು ಎಕ್ಸ್ ಗ್ರೇಷಿಯಾ ನಾಲ್ಕು ಸಾವಿರ ಜನಕ್ಕೆ, ಎಲ್ಲ ಹೈಸ್ಕೂಲ್ ಟೀಚರ್ಸ್, ಒಬ್ಬೊಬ್ಬನಿಗೆ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷವರೆಗೆ ಬೆನಿಫಿಟ್ ಆಗಿದೆ. ನಿಮ್ಮದೊಂದು ಫಿಟ್ಮೆಂಟ್ ನಾನು ಮಾಡಿದೆ ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ. ಅದೆಲ್ಲ ನಾನು ನಿಮ್ಮಿಂದ ಶಕ್ತಿ, ನೀವು ಕೊಟ್ಟಿರೋ ಶಕ್ತಿಯಲ್ಲಿ ಮಾಡೋಕ್ಕಾಗಿದೆ. ನಾನು ಹೆಚ್ಚು ಮಾಡಿದ್ದೀನಿ ಅಂತ ಹೇಳಲ್ಲ, ಆದರೆ ಇನ್ನೂ ಸ್ವಲ್ಪ ಹೋರಾಟ ಇವೆಲ್ಲ ಜಲವಂತ ಒಂದು ಹತ್ತು ಹದಿನೈದು ಇಪ್ಪತ್ತು ಇನ್ನೊಂದು ಮೂರು ಖಂಡಿತ. ಹಾಂ, ಪ್ರೊಫೆಷನ್ ಬರ್ತೀನಿ, ದಯವಿಟ್ಟು ನೀವು
ಖಂಡಿತ ನಮ್ಮೆಲ್ಲರ ಬೆಂಬಲ ಇದೆ.
ಬರ್ರಿ, ಬಂದೆ ಬಂದೆ
ಬರ್ರಿ ನಮ್ಮ ಇವರು ಬರ್ರಿ
ಸರ್.
ಬನ್ನಿ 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 ಈ ಕಡೆ ಬಾರ ಉಲ್ಲಾಸ.
ಇವರು ಮಮತಾ ಅಂತ ಹೇಳಿ, ಮಮತಾ ಸರ್, ಮಮತಾ ಅಂತ ಹೇಳಿ,
ಬನ್ನಿ, ಒಳಗೆ ಬನ್ನಿ.
ಹಾಂ,
ಮತ್ತೆ ಇವರು ರಾಧಿಕಾ ಅಂತ ಹೇಳಿ, ವೀಣಾ ವೀಣಾ ಅಂತ
ವೀಣಾ ಬಾ.
ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ.
ಇವರೆಲ್ಲ ಓಟಿದೆ.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ,
ಇಲ್ಲಿ ಯಾರಿಲ್ಲ. ಒಂದು ಭೋಜೇಗೌಡರು ಅಂತ ಹೇಳಿ ಹಿಂದಿನ ಎಮ್ ಎಲ್ ಸಿ ಮತ್ತೆ ಈಗ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಹಾಂ.
ಈ ಕಡೆ ಈ ಕಡೆ ಬಂದ್ಬಿಡಿ ಮೇಷ್ಟ್ರು.
ಹ್ಞೂ
ನೀವು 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 ಹೋಗಿ.
ಕಾಣಿಸ್ತೀರಿ.
ಇದರಲ್ಲಿ
ಹಲೋ,
ಕಾರ್ಡ್ ಕೊಡು,
ಕಾಲೇಜ್ ಒಳಗಡೆ ಬಂದೆ. ಜಯಂತ್
ದಯಮಾಡಿ ಎಲ್ಲ ಸಹಾಯ ಮಾಡಬೇಕು. ಎಲ್ಲ ನನ್ನ ಪರ್ಮಿಷನ್ ಹತ್ರ
ಇಲ್ಲಿ ಇಲ್ಲಿ
ಸರ
ಸರ್.
ಹೋಗೋಣ ಆಚೆ, ಇನ್ನು ಹೋಗ್ಬೇಕಾ ಮೇಲೆ?
ಸರ್, ಟೇಬಲ್ ಇದೆ ಸರ್.
ಹಾಂ, ಬೇಡಣ.
ಅಲ್ಲ, ಬಂದು ಒಂದು ಮಿನಿಟ್ ಬರ್ರಿ.
ಯಾವುದು ಅಲ್ಲಪ್ಪ ರಾಮಕೃಷ್ಣ, ನಿಮಗೆಲ್ಲ ಕಾರ್ಡ್ ಕೊಟ್ಟಿಲ್ಲ, ಬಂದಿಲ್ವ ಕಾರ್ಡು? ಇವರಿಗೆ ಎಲ್ಲ ನಿಮಗೆ ಕಾರ್ಡ್ ಬಂತ ಬಂತ ನಂದು ಅದಲ್ಲ, ನಂದು ವೋಟರ್ I D.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.